ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ.
ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ.
ಬನ್ನಿ, ಇವತ್ತು ಕೂಡ ಸಣ್ಣ ಪುಟ್ಟ ಕಿಚನ್ ಟಿಪ್ಸ್ ತೊಗೊಂಡು ಬಂದಿದ್ದೀನಿ.
ನಾನು ನೀವು ಯೋಚನೆ ಮಾಡ್ತಾ ಸ್ಟೆಪ್ಸ್ ತಗೊಂಡಿದ್ದಾರೆ.
ಇವತ್ತಿನ ಕಿಚನ್ ಟಿಪ್ಸ್ ನೋಡಿ, ಇದೇನಪ್ಪ ಕೈಯಲ್ಲಿ ಅಕ್ಕಿ ಹಿಡಿದಿರೋದು, ಇದೇನು ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇದರಿಂದ ಏನು ಟಿಪ್ಸಪ್ಪ ಅಂತ ಯೋಚನೆ ಮಾಡ್ತೀರಲ್ವಾ?
ನೋಡ್ತಾರಲ್ಲ, ಅಕ್ಕಿ ಇರುತ್ತಾ
ಹಾಗೆ ಯೋಚನೆ ಮಾಡಬೇಡಿ ವೀಕ್ಷಕರೇ, ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ಎಂಡ್ವರೆಗೂ ನೋಡಿ.
ಅಕ್ಕಿ ಏನಾಗುತ್ತೆ ಯಾವುದೇ ಇರುತ್ತಲ್ಲ,
ಸಣ್ಣ ಪುಟ್ಟ ಹೊಸ ಹೊಸ ಕಿಚನ್ ಟಿಪ್ಸ್ ನಿಮಗೂ ಕೂಡ ತೋರಿಸ್ಕೊಡ್ತೀನಿ.
ಚೆನ್ನಾಗಿತ್ತು ಅಕ್ಕಿ ಕೂಡ ಇರುತ್ತೆ. ರೇಷನ್ ಅಕ್ಕಿ ಕೂಡ ಇರುತ್ತೆ.
ಇವಾಗ ನೋಡಿ, ನಾನು ಕೈಯಲ್ಲಿ ಹಿಡಿದಿರುವಂಥ ಅಕ್ಕಿ ಅಂದರೆ ರೇಷನ್ ಅಕ್ಕಿ ನೋಡಿ ಸ್ನೇಹಿತರೆ.
ರೇಷನ್ ಅಕ್ಕಿಯಲ್ಲಿ ನೋಡ್ತಾ ಇರ್ಬೋದು, ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡ್ತಾ ಇರೋದಂತ ಗೊತ್ತಾಗ್ತಾ ಇರ್ಬೋದು ನಿಮಗೂ ಕೂಡ.
ರೇಷನ್ ಅಕ್ಕಿ ಏನಾಗುತ್ತೆ ಅಂದರೆ ಅಂಗಡಿಗಳಲ್ಲಿ ಮಿಕ್ಸ್ ಮಾಡಿ ಅಕ್ಕಿ ಕೊಡ್ತಾ ಇರೋದು ನಿಮಗೂ ಕೂಡ ಗೊತ್ತಿರೋದೇ.
ಈಗ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ.
ಅಂದರೆ ಪ್ಲಾಸ್ಟಿಕ್ ಅಕ್ಕಿ ಕೂಡ ಅದರಲ್ಲಿ ಮಿಕ್ಸ್ ಆಗ್ತಾ ಇರೋದು.
ಇದ್ದರೆ ಗೊತ್ತಾಗುತ್ತೆ, ಇಲ್ಲದೆ ಇದ್ದರೆ ಗೊತ್ತಾಗೋದಿಲ್ಲ.
ಅವು ಅಕ್ಕಿ ಯಾವ ರೀತಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿರೋದು ನಿಮಗೂ ಕೂಡ ಗೊತ್ತಾಗಬೇಕು ಅಂತಂದರೆ ತೋರಿಸ್ಕೊಡ್ತೀನಿ ಬನ್ನಿ.
ಇವಾಗ ಇದರಲ್ಲಿ ನೋಡೋಣ, ಕೂಡ ಕಾಣಿಸ್ತಾ ಇಲ್ಲ. ಯಾವ ರೀತಿ ಅಂತ ಚೆಕ್ ಮಾಡ್ಬೇಕಂದ್ರೆ
ಇವಾಗ ನಾನು ರೇಷನಿಂದ ಅಕ್ಕಿ ತಂದಿದ್ದೀನಿ.
ಒಂದು ಬಟ್ಲು ತೊಗೊಂಡು ನಾನು ಬಟ್ಲಲ್ಲಿ ಹಾಕೋಣ.
ರೇಷನ್ ಅಕ್ಕಿ ತಂದ ಮೇಲೆ ಈ ರೀತಿ ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಚೆಕ್ ಮಾಡಿ ನೀವು ಕೂಡ ಬಳಸ್ಕೋಬೋದು.
ಪ್ಲಾಸ್ಟಿಕ್ ಅಕ್ಕಿ ಇದ್ದರೆ ಏನಾಗುತ್ತೆ ಅಂದರೆ
ಇವಾಗ ಈ ಬಟ್ಲಲ್ಲಿ ನಾನು ಅಕ್ಕಿ ಹಾಕಿದ ಮೇಲೆ ಈ ರೀತಿ ಒಂದು ಗ್ಲಾಸ್ ತೊಗೊಂಡು ನೀರು ತೊಗೊಂಡು ಅದನ್ನು ನೀರು ಹಾಕ್ತಾಯಿದ್ದೀನಿ. ಎಷ್ಟು ಅಕ್ಕಿ ಮುಣುಗುತ್ತೆ ಅಷ್ಟು ನೀರು ಹಾಕ್ಕೊಂಡ್ಬಿಡಿ. ಪ್ಲಾಸ್ಟಿಕ್ ಅಕ್ಕಿ ಇದ್ದರೆ ಮೇಲುಗಡೆ ತೇಲ್ ಬರುತ್ತೆ, ನೋಡ್ಬೋದು. ಈ ರೀತಿ ಪ್ಲಾಸ್ಟಿಕ್ ಅಕ್ಕಿ ಇದ್ದರೆ ಮೇಲುಗಡೆ ತೇಲ್ ಬರುತ್ತೆ, ಇಲ್ಲ ಅಂದರೆ ಈ ರೀತಿ ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಇವಾಗ ನೋಡಿದ್ರೆ ಗೊತ್ತಾಗುತ್ತೆ ಈ ಅಕ್ಕಿಯಲ್ಲಿ ಏನೂ ಕೂಡ ಮಿಕ್ಸ್ ಇಲ್ಲ ನೋಡಿ. ಹಾಗಾದರೆ ಈ ಬಳಸ್ಕೋಬೋದು. ಈ ರೀತಿ ಚೆಕ್ ಮಾಡಿ ನೀವು ಅಕ್ಕಿ ಬಳಸ್ಕೊಳ್ಳಿ.
ಯಾವುದೇ ಪ್ಲಾಸ್ಟಿಕ್ ಅಕ್ಕಿನೇ ಮೇಲ್ಗಡೆ ಬರುತ್ತೆ, ಈ ರೀತಿ ಮೇಲೆ ಬಂದು ತೇಲುತ್ತೆ.
ಯಾಕಂದರೆ ಸಣ್ಣ ಪುಟ್ಟ ಮಕ್ಕಳು ಕೂಡ ಊಟ ಮಾಡ್ತಾರೆ, ಅವ್ರಿಗೂ ಕೂಡ ತುಂಬಾ ಆರೋಗ್ಯಕ್ಕೆ ಹಾನಿಕರ ಅಲ್ವಾ? ಹಾಗಾದರೆ ನಿಮಗೂ ಕೂಡ ತಿಳಿಲಿ ಅಂತ ನಿಮಗೂ ಕೂಡ ತೋರಿಸಿದ್ದೀನಿ.
ಇವಾಗ ಇದರಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಇಲ್ಲ, ಹಾಗಾದರೆ ಪ್ಲಾಸ್ಟಿಕ್ ಪ್ಯೂರ್ ಆಗಿರ್ಬೋದು.
ಈ ರೀತಿ ನೀವು ಕೂಡ ಅಕ್ಕಿ ಚೆಕ್ ಮಾಡಿ ನೀವು ಕೂಡ ಬಳಸ್ಕೋಬೋದು.
ಹಾಗಾಗಿ ನೀವು ಕೂಡ ಚೆಕ್ ಮಾಡಿ ಹಾಕೊಳ್ಳಿ. ಯಾಕಂದರೆ ಖಂಡಿತವಾಗಿ ಚೆಕ್ ಸೂಪರಾಗಿ ಈ ಟಿಪ್ಸ್ನ ನೀವು ಟ್ರೈ ಮಾಡ್ಬೋದು.
ನೋಡಿದ್ರಲ್ಲ ಇವತ್ತಿನ ಈ ಸಣ್ಣ ಪುಟ್ಟ ಕಿಚನ್ ಟಿಪ್ಸ್ ನಿಮ್ಗೆ ಯಾವ ರೀತಿ ಅನಿಸುತ್ತೆ ನನಗೆ ಕಮೆಂಟ್ಸ್ ಮಾಡಿ ಖಂಡಿತವಾಗಿ ಹೇಳಿ.
ಯಾಕಂದರೆ ಈ ರೀತಿ ಪ್ಲಾಸ್ಟಿಕ್ ಅಕ್ಕಿ ಬಂದು ಮಿಕ್ಸ್ ಮಾಡ್ತಾ ಇರೋದು ತುಂಬಾ ಕೆಟ್ಟ.
ಈ ರೀತಿ ರೇಷನ್ ಅಕ್ಕಿ ಮಾತ್ರನೇ ಬಳಸುವ ಮುಂಚೆ ನೋಡಬಾರ್ದು. ಚೆನ್ನಾಗಿರುವಂಥ ರೇಷನ್ ಅಕ್ಕಿ ಬಿಟ್ಟು ಬೇರೆ ಅಕ್ಕಿ ಕೂಡ ಚೆಕ್ ಮಾಡಿ ತೊಗೋಬೋದು.
ಹಾಗಾಗಿ ನೀವು ಕೂಡ ಖಂಡಿತವಾಗಿ ಪ್ಲಾಸ್ಟಿಕ್ ಅಕ್ಕಿ ಇದೆಯಾ ಇಲ್ವಾ ಅಂತ ಚೆನ್ನಾಗಿ ಚೆಕ್ ಮಾಡಿ ನೀವು ಹಾಕೊಳ್ಳಿ.
ಇವಾಗ ನೋಡಿ, ಇದರಲ್ಲಿ ಏನೂ ಕೂಡ ಮಿಕ್ಸ್ ಆಗಿಲ್ಲ ನೋಡಿ, ಚೆನ್ನಾಗಿರುವಂಥ ಅಕ್ಕಿನೇ ನೋಡಿ. ನೋಡಿದ್ರಲ್ಲ ಇವತ್ತಿನ ಕಿಚನ್ ಟಿಪ್ಸ್ ಯಾವ ರೀತಿ ಅಂತ ಕಮೆಂಟ್ಸ್ ಮಾಡಿ ಹೇಳಿ.
ಈ ಟಿಪ್ಸ್ ಕೂಡ ಇಷ್ಟ ಆದರೆ
ಈಗ ಸೆಕೆಂಡ್ ಟಿಪ್ಸ್, ಸೆಕೆಂಡ್ ಏನಂದರೆ ರೇಷನ್ ಅಕ್ಕಿ ಆಗಲಿ, ಚೆನ್ನಾಗಿರುವಂಥ ಅಕ್ಕಿ ಆಗಲಿ, ಯಾವುದೇ ಅಕ್ಕಿ ಇದ್ದರೂ ಕೂಡ ಅದರಲ್ಲಿ ನುಸಿಗಳಾಗುತ್ತೆ. ನಾವು ನುಸಿ ಅಂತೀವಿ, ನೀವೇನಂತೀರ ನಂಗೆ ಗೊತ್ತಿಲ್ಲ. ಜಾಳಿ ನುಸಿ ಆಗೇ ಆಗುತ್ತೆ. ಎಷ್ಟು ಚೀಲಗಟ್ಟಲೆ ತಂದಿಟ್ಕೊಂಡಿರ್ತೀವಿ, ಅದರಲ್ಲಿ ಈ ರೀತಿ ಆದರೆ ಅದು ಒಂಥರ ಹುಳುಗಳಲ್ಲಿ, ನುಸಿಗಳಲ್ಲಿ ಮತ್ತು ಜಾಳಿಗಳಲ್ಲಿ ನೋಡಿದ್ರೆ ಅದು ಊಟ ಮಾಡಬೇಕು ಕೂಡ ಅನಿಸೋದಿಲ್ಲ, ರುಚಿ ಕೂಡ ಬರೋದಿಲ್ಲ ಅನ್ನಕ್ಕೆ. ಹಾಗಾದರೆ ಈ ರೀತಿ ಆಗಬಾರ್ದು. ನೀವು ಇದು ಅಕ್ಕಿಗಳನ್ನು ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ ಕಿಚನ್ ಟಿಪ್ಸು. ಈ ಸೆಕೆಂಡ್ ಕಿಚನ್ ಟಿಪ್ಸ್ ತುಂಬಾ ಒಳ್ಳೆಯದು. ಯಾಕಂದರೆ ಚೀಲಗಟ್ಟಲೆ ಇದ್ದರೂ ಕೂಡ ಅವುಗಳನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೂ ಕೂಡ ಹಾಳಾಗೋದಿಲ್ಲ. ಇವಾಗ ಇದರಲ್ಲಿ ನಾನು ಪಲಾವ್ ಎಲೆ ತೊಗೊಂಡಿದ್ದೀನಿ ನೋಡಿ, ಎರಡು ದೊಡ್ಡ ಪಲಾವ್ ಎಲೆ ತೊಗೊಂಡಿದ್ದೀನಿ. ಚೀಲಗಟ್ಟಲೆ ಇದ್ದರೆ ಕೂಡ ಅದರಲ್ಲಿ ಹಾಕೋಬೋದು. ಈ ರೀತಿ ಚೀಲದಲ್ಲಿ ಬೇರೆ ಚೀಲದಲ್ಲಿ ತುಂಬುವಾಗ ಪಲಾವ್ ಎಲೆ ಮಧ್ಯದಲ್ಲಿ ಹಾಕ್ಕೊಂಡು ಮತ್ತೆ ಅಕ್ಕಿ ಮೇಲೆ ಹಾಕ್ಕೊಂಡು ನೀವು ಇಟ್ಕೊಳ್ಳೋದ್ರಿಂದ ಇದರಲ್ಲಿ ಹುಳಗಳಾಗೋದಿಲ್ಲ, ನುಸಿಗಳಾಗೋದಿಲ್ಲ, ಜಾಳಿಗಟ್ಟೋದಿಲ್ಲ, ಏನು ಕೂಡ ಆಗೋದಿಲ್ಲ. ಖಂಡಿತವಾಗಿ ಚೀಲಗಳಲ್ಲಿ ಇಡೋರಿದ್ರೆ ಖಂಡಿತವಾಗಿ ಈ ರೀತಿ ಇಟ್ಕೋಬೋದು. ಅನ್ನ ಮಾಡಿದಾಗ ಕೂಡ ತುಂಬಾ ಚೆನ್ನಾಗಿ ವಾಸನೆ ಬರುತ್ತೆ.
ಇವಾಗ ಮತ್ತೊಂದು ಥರ್ಡ್ ಟಿಪ್ಸ್ ಏನಂದರೆ, ನಾವು ಈಗ ಮಳೆಗಾಲಲ್ಲಿ ಸ್ಟಾರ್ಟ್ ಆಯ್ತಲ್ವ, ಮಳೆಗಾಲಲ್ಲಿ ಮತ್ತು ಬೇಸಿಗೆಯಲ್ಲಿ ಯಾವುದೇ ಕಾಲದಲ್ಲಿ ಇರುವೆ ಕಾಟ ಮಾತ್ರ ಯಾರಿಗೆ ತಪ್ಪಿದೆ ಹೇಳಿ? ಇರುವೆ ಕಾಟ ಎಲ್ಲಿ ಹೋದರೂ ಕೂಡ ತಪ್ಪೋದು ಇಲ್ಲ. ಇರುವೆಗಳೇನಾಗುತ್ತೆ ಅಂದರೆ ಸ್ವೀಟ್ ಇದ್ದಲ್ಲಿ ಇರುವೆಗಳು ಇದ್ದೇ ಇರುತ್ತೆ. ಅವುಗಳಿಂದ ನಾವು ತಪ್ಪಿಸ್ಕೋಬೋದು, ಅವರಿಂದ ಎಷ್ಟು ಚೆನ್ನಾಗಿ ತಪ್ಪಿಸ್ಕೋಬೋದು ಅಂತ ಒಂದು ಕಿಚನ್ ಟಿಪ್ಸ್ ಕೊಡ್ತೀನಿ. ಇದು ಕೂಡ ಎಷ್ಟೇ ನಾವು ಏನಾದರೂ ಸ್ವೀಟ್ ಇಟ್ವಿ ಅಂದರೆ 2 ನಿಮಿಷದ ಹೊರಗಡೆ ಹೋಗಿ ಒಳಗಡೆ ಬರೋವರೆಗೆ ಇರುವೆಗಳಾಗ್ಬಿಡುತ್ತೆ. ಆ ರೀತಿ ಆದರೆ ಅದು ತಿನ್ಬೇಕು ಅನಿಸುತ್ತಾ? ಅದು ಅನಿಸೋದು ಕೂಡ ಎಲ್ಲ. ಹಾಗಾದರೆ ಅವುಗಳಿಂದ ತಪ್ಪಿಸ್ಕೋಬೇಕಂದ್ರೆ ಈಗ ನಾವು ಸಕ್ಕರೆ ಡಬ್ಬಿಯಲ್ಲಿ ಏನು ಮಾಡ್ತೀವಿ, ಸಕ್ಕರೆ ಹಾಕ್ಕೊಂಡು ಇಟ್ಕೊಂಡಿರ್ತೀವಿ, ಅದರಲ್ಲಿ ಇರುವೆಗಳಾಗೇ ಆಗುತ್ತೆ. ಅದಕ್ಕಿಂತ ಮುಂಚೆ ಸಕ್ಕರೆ ಹಾಕಿದಾಗ ಅದರಲ್ಲಿ ನಾವು ಸ್ವಲ್ಪ ಲವಂಗ ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಒಂದು ಕೂಡ ಇರುವೆ ಆಗೋದಿಲ್ಲ. ಮತ್ತು ಸ್ವಲ್ಪ ಟೀ ಮಾಡಿದಾಗ ಕೂಡ ಚೆನ್ನಾಗಿ ವಾಸನೆ ಬರುತ್ತೆ. ಖಂಡಿತವಾಗಿ ಟ್ರೈ ಮಾಡಿ. ಈ ರೀತಿ ದೊಡ್ಡ ದೊಡ್ಡ ಡಬ್ಬಿಯಲ್ಲಿ ಸಕ್ಕರೆ ಹಾಕಿಟ್ಟಿರ್ತೀವಿ, ಅದು ಕೂಡ ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಈಗ ಬನ್ನಿ 4 ಟಿಪ್ಸ್ ಏನಂದರೆ, 4 ಟಿಪ್ಸ್ ನಿಮಗೂ ಕೂಡ ಖಂಡಿತವಾಗಿ ಯೂಸ್ ಆಗೋದೇ ಅನ್ಬೇಕು. ಯಾಕಂದರೆ ಯಾವಾಗಾದ್ರೂ ಸಡನ್ಲಿ ಏನಾದರೂ ನಮಗೆ ಬೇಕಂದಾಗ ಅದು ಇರದೇ ಇರುವಾಗ ಈ ರೀತಿ ನೀವು ಬಳಸ್ಕೋಬೋದು. ಇವಾಗ ನೋಡಿ, ಈ ರೀತಿ ನಾನು ಹಳ್ಳಿ ತಗೊಂಡಿರೋದು, ಈ ರೀತಿ ಹಳ್ಳಿ ತಗೊಂಡಿರೋದು, ಅದೊಂದು ಈ ರೀತಿ ಡಬ್ಬಿ ಮುಚ್ಚಳ ಇತ್ತು, ಡಬ್ಬಿ ಮುಚ್ಚಳದಲ್ಲಿ ಈ ರೀತಿ ಹಳ್ಳಿ ಹಾಕ್ಕೊಳ್ತಾ ಇರೋದು. ಇದೇಪ್ಪ ಇನ್ನು ಡಬ್ಬಿ ಮುಚ್ಚಳದಲ್ಲಿ ಹಳ್ಳಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ಯೋಚನೆ ನಿಮಗೂ. ಸ್ವಲ್ಪ ತಡೀರಿ ವೀಕ್ಷಕರೇ, ಹೇಳ್ತೀನಿ. ಏನಪ್ಪ ಅಂದರೆ ಈ ರೀತಿ ಹಳ್ಳಿ ತೊಗೊಂಡಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ಹಳ್ಳಿ. ಇವಾಗ ನೋಡಿ, ಈ ಹಳ್ಳಿಯಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಗೊತ್ತೇ ಇರ್ಬೋದು ಏನಂದರೆ ಈ ನೀಲಿ ನೀಲಿ ಡಬ್ಬಿ ನಾವೇನು ಮಾಡ್ತೀವಿ, ಬಟ್ಟೆಗಳಿಗೆ ಯೂಸ್ ಮಾಡುವಂಥ ನೀಲಿ ಡಬ್ಬಿ. ಅದು ಏನಂದರೆ ಗೊತ್ತಿರುತ್ತೆ ಯಾರಿಗಾದ್ರೂ, ಬಟ್ಟೆಯಲ್ಲಿ ನಾವು ನೀಲಿ ಕಲರ್ ಹಾಕ್ಕೊಳ್ಳೋದಕ್ಕೆ ನೀಲಿ ಡಬ್ಬಿ ಯೂಸ್ ಮಾಡ್ತೀಯಲ್ಲ, ಅದು ಏನು ಮಾಡಬೇಕಂದ್ರೆ ಈ ಹಳ್ಳಿ ಮೇಲೆ ಹಾಕ್ಕೊಂಡ್ಬಿಡಿ. ಚೆನ್ನಾಗಿ ಒಂದು 2ರಿಂದ 3 ಡ್ರಾಪ್ ಹಾಕ್ಕೊಂಡ್ಬಿಡಿ ಹಳ್ಳಿ ಮೇಲೆ. ಇಷ್ಟೆಲ್ಲ ಚೆನ್ನಾಗಿ ಡ್ರಾಪ್ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕೈಯಿಂದ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಡಿ. ಇದೇನಪ್ಪ ಇದು ಎದಕ್ಕೆ ಬಳಸ್ಬೋದು ಅಂತ ಯೋಚನೆ. ಏನಿಲ್ಲ ಸ್ನೇಹಿತರೆ, ಮನೆ ಮುಂದೆ ಯಾವಾಗಾದರೂ ಯಾರಾದರೂ ಏನಾದರೂ ಬರ್ಕೊಳ್ಳೋದಕ್ಕೆ ಬಂದರೆ ಅವ್ರು ಏನಂತಾರೆ, ನೀವು ಒಂದು ಸಹಿ ಮಾಡಿ ಅಂತಾರಲ್ವ, ನೀವು ಸಹಿ ಮಾಡೋದಕ್ಕೆ ಬರ್ದಿರೋರು ಅಂಗಟ ಒತ್ತಬೇಕಂದಾಗ ಆವಾಗ ಇಂಕ್ ಡಬ್ಬಿ ಅವ್ರ ಹತ್ರ ಇರೋದಿಲ್ಲ. ಆವಾಗ ನಾವು ಮನೆಯಲ್ಲೇ ಈ ರೀತಿ ಮಾಡಿ ಇಂಕ್ ಡಬ್ಬಿ ಯೂಸ್ ಮಾಡಿಕೊಂಡು ಈ ರೀತಿ ನೋಡಿ ಹೆಬ್ಬಟ್ಟು ಒತ್ತೋದಕ್ಕೆ ಈಸಿಯಾಗಿ ನಾವು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫಸ್ಟ್ ಒಂದೆರಡು ಸರ್ತಿ ಏನಾಗುತ್ತೆ ಅಂದರೆ ಈ ಥರ ಬರುತ್ತೆ. ಯಾಕಂದರೆ ಅದು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲಲ್ವ, ಹಳ್ಳಿಯಲ್ಲಿ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಮತ್ತೆ 2-3 ಸತಿ ಒತ್ತಿದ ಮೇಲೆ ಅಲ್ಲಿ ಅಂಗಟ ಹಚ್ಚಬೇಕು. ಯಾವಾಗಲೂ ಕೂಡ ಒಮ್ಮೆಗೆ ಅಂಗಟ ಹಚ್ಚೋದಕ್ಕೆ ಹೋಗಬೇಡಿ, ಯಾಕಂದರೆ ಅದು ಒಮ್ಮೆಗೆ ಫಸ್ಟಿಗೆ ಹಳ್ಳಿಯಲ್ಲಿ ಚೆನ್ನಾಗಿ ಅಬ್ಸರ್ವ್ ಆದಮೇಲೆ ಲಾಸ್ಟಿಗೆ ಚೆನ್ನಾಗಿ ಬರುತ್ತೆ. ನೋಡಿ ತೋರಿಸ್ತೀನಿ ಇವಾಗ ನೋಡಿ, ಖಂಡಿತವಾಗಿ ಈ ಥರ ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ಹೆಬ್ಬಟ್ಟು ಒತ್ತೋದಕ್ಕೆ ಬರಬೇಕಂದಾಗ ಈ ರೀತಿ ಬೇಕಾದರೆ ಈ ರೀತಿ ಮನೆಯಲ್ಲೇ ಬಳಕೆ ಮಾಡ್ಬೋದು, ಯೂಸ್ ಮಾಡುವಂಥದ್ದು. ಹೌದಲ್ಲ, ನಿಮಗೂ ಕೂಡ ಯೂಸ್ ಆಗುತ್ತಲ್ವ ಸ್ನೇಹಿತರೆ? ಹಾಗಿದ್ರೆ ಯೂಸ್ ಆದರೆ ಖಂಡಿತವಾಗಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.